ನಮಸ್ಕಾರ. ಈ ವರ್ಷ 2025 ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಏನೇನು ಒಳ್ಳೆಯ ವಿಷಯ ಇದೆಯೇ, ಯಾಕಂದರೆ 4 ಗ್ರಹಗಳು ಈ ವರ್ಷದಲ್ಲಿ ಇಂಪಾರ್ಟೆಂಟ್ ವರ್ಷ ಗ್ರಹಗಳು ಟ್ರಾನ್ಸಿಟ್ ಆಗ್ತವೆ. ಸೊ ಅದ್ರ ಪ್ರಕಾರ ಯಾವುದಾದ್ರು ಒಳ್ಳೆಯ ವಿಷಯ ಯಾರ್ಯಾರಿಗೆ ಏನೇನು ಆಗುತ್ತೋ ಅಂತ ಮೋಸ್ಟ್ ಆಫ್ ಥಿಂಗ್ಸ್ ಒಳ್ಳೆಯ ವಿಷಯ ಮಾತಾಡುವ, ರಿಮೈನಿಂಗ್ ಕೆಟ್ಟ ವಿಷಯ ಅದು ಯಾಕಂದರೆ ಅದು ಒಂದು ಒಬ್ಬೊಬ್ಬರು ಜಾತಕ ಮೇಲೆ ಅದು ವ್ಯತ್ಯಾಸ ಆಗ್ತವೆ. ಸೊ ಒಳ್ಳೆಯ ವರ್ಷ, ಹೊಸ ವರ್ಷ, ಒಳ್ಳೆಯ ವಿಷಯ ಮಾತಾಡುವ. ಫಸ್ಟಲ್ಲಿ ನಾವು ಮಾತಾಡಬೇಕಾದ್ರೆ ಈ ವರ್ಷದಲ್ಲಿ ಟ್ರಾನ್ಸಿಟ್ ಆಗೋ ಪ್ಲ್ಯಾನೆಟ್ March 29, 2025. ಅದರಲ್ಲಿ ಶನಿ ಮಹಾತ್ಮ 2.5 ವರ್ಷ ಕುಂಭರಾಶಿಯಲ್ಲಿ ಇದ್ದಿರೋರು ಪ್ಲ್ಯಾನೆಟ್ ಈ ವರ್ಷ ಮೀನರಾಶಿಗೆ ಟ್ರಾನ್ಸಿಟ್ ಆಗ್ತಾರೆ. ನೆಕ್ಸ್ಟ್ ಯಾವ ಗ್ರಹದ ರಾಶಿ ಅಂತಂದರೆ ರಾಹು. ರಾಹು ಪ್ಲಾನೆಟ್ ಒಂದೊಂದು ಮನೆಯಲ್ಲಿನೂ 1.5 ವರ್ಷ ಇದ್ದು ಮೀನರಾಶಿಲಿಂದ ಕುಂಭರಾಶಿಗೆ ಟ್ರಾನ್ಸಿಟ್ ಆಗ್ತವೆ. ಅದೇ ಥರ ಕೇತುನು ಕನ್ಯಾ ರಾಶಿಯಲ್ಲಿದ್ದು ಇವಾಗ ಸಿಂಹ ರಾಶಿಗೆ ಟ್ರಾನ್ಸಿಟ್ ಆಗ್ತಾರೆ. ಮಿಡ್ ಆಫ್ ಮಾರ್ಚ್ 20ನೇ ತಾರೀಕು 12ನೇ ತಾರೀಕು ಇದು ಟ್ರಾನ್ಸಿಟ್ ಶುರು ಆಗ್ತವೆ. ಗುರು ಯಾಕಂದರೆ ಒಳ್ಳೆ ಪ್ಲಾನೆಟ್, ಆಸ್ಪಿಷಿಯಸ್ ಪ್ಲಾನೆಟ್. ಸೊ ಇಂಥ ಪ್ಲಾನೆಟ್ ನಮಗೆ ಟ್ರಾನ್ಸಿಟ್ ಆಗೋದು ಮೇ ತಿಂಗಳಲ್ಲಿ 14th ಆಗುತ್ತವೆ. ಸೊ ಇದು ಒಳ್ಳೆಯ ವಿಷಯ ಕೊಡೋ ಪ್ಲಾನೆಟ್ ಆದರೆ ಗುರು ಈ ವರ್ಷ ಟ್ರಾನ್ಸಿಟ್ ಆಗೋದು ತುಂಬ ಒಳ್ಳೆಯ ವಿಷಯ, ಒಳ್ಳೆಯ ಫಲ ನಾವು ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಸೊ ಆ ಥರ ನೋಡುವಾಗ ಫಸ್ಟ್ ಜನರಲ್ ಆಗಿ ಏನೇನಾಗ್ತಂದರೆ ಈ ಗ್ರಹಗಳು ಎಲ್ಲ ಟ್ರಾನ್ಸಿಟ್ನು ಮೇ ತಿಂಗಳಲ್ಲಿ ಜಾಸ್ತಿ ಆಗ್ತದೆ. That means more or less 5 to 6 month ಏನೋ ವರ್ಷದಲ್ಲಿ ಅರ್ಧ ವರ್ಷ ಒಂಥರ ಫಲ, ಆಫ್ಟರ್ ಮೇ ಜೂನ್ ಒಂಥರ ಫಲ. ಸೊ 2025ನಲ್ಲಿ ಮಿಕ್ಸ್ಡ್ ಫಲನೇ ಇರ್ತವೆ. ಸೊ 12 ರಾಶಿನವ್ರಿಗೂ ಯಾರಕ್ಕೆ 6 ರಾಶಿನವ್ರಿಗೆ ಯಾರಕ್ಕೆ ಒಳ್ಳೇದ ಇವಾಗ ನಡೀತಾ ಇದೆಯೋ ಆಫ್ಟರ್ ಮೇ ಜೂನ್ ಆದಮೇಲೆ ಸ್ವಲ್ಪ ನೆಗೆಟಿವ್ ಆಗ್ಬೋದು. ಸೊ ಯಾರು ನೆಗೆಟಿವ್ ಫಲ ಇವಾಗ ಅನುಭವಿಸ್ತಾ ಇದ್ರು ಆಫ್ಟರ್ ಮೇ ಒಳ್ಳೆಯದು ಫಲ ಬರ್ತದೆ. ಮೇಯ್ನ್ಲಿ ಇವಾಗ ನೋಡಿ ಕುಂಭರಾಶಿ, ಕುಂಭರಾಶಿಗೆ ಜನ್ಮಶನಿ. ಸೊ ಇದು ಸಾಡೆ ಸಾತಿನಲ್ಲಿ ಎರಡನೇ ಜನ್ಮಶನಿ ಇದು ಕುಂಭರಾಶಿಗಳು ಏನೇನು ಎಫೆಕ್ಟ್ ಅನುಭವಿಸಿದರೆ ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೂ ಅದು ಡೀಟೇಲ್ ಆಗಿ ಒನ್ ಬೈ ಒನ್ ನೋಡುವ.
ಎರಡನೇ ಪಾಯಿಂಟ್, ಅದೇ ಥರ ಮೀನರಾಶಿ. ಮೀನರಾಶಿನೂ ಸಾಡೆ ಸಾತಿನಲ್ಲಿ ಫಸ್ಟ್ 2.5 ಇಯರ್ಸ್ ಸಫರ್ ಆಗ್ತಾ ಇದ್ದಾರೆ. ಅದನ್ನು ಸ್ವಲ್ಪ ನಾವು ಡಿಸ್ಕಸ್ ಮಾಡುವ. ಈಗ ಸಾಡೆ ಸಾತಿ ಶುರುವಾಗೋ ರಾಶಿ ಅಂದರೆ ಮೇಷರಾಶಿ. ಅದಕ್ಕೂ ಅವ್ರು ಸ್ವಲ್ಪ ಏನೇನು ಯಾವ ಥರ ಅವರು ಕೇರ್ಫುಲ್ ಆಗಿರ್ಬೇಕಂತ ಅದು ಲೈನ್ ಬೈ ಲೈನ್ ಡಿಸ್ಕಸ್ ಮಾಡುವ. ಎರಡನೇ ಪಾಯಿಂಟ್ ಗುರು. ಗುರು ಪ್ಲಾನೆಟ್ ಈಗ ರಿಷಭ ರಾಶಿಲಿದ್ದ ಮೀನರಾಶಿಗೆ ಹೋಗ್ತದೆ. ಸೊ ಇದು ಒಳ್ಳೆಯ ಫಲ. ಮೇನ್ಲಿ ಏನಕ್ಕಾಗತ್ತಂದರೆ, ಇಷ್ಟು ದಿವಸ ಯಾರು ಪ್ರಾಬ್ಲಮ್ ಫೇಸ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲ positive result can be expected. ಅದೇ ಥರ ರಾಹು ಕೇತು ಸೇಮ್ 180 ಡಿಗ್ರಿ ಇಲ್ಲಿ ಟ್ರಾನ್ಸಿಟ್ ಆಗೋದು ಇದು ಗೊತ್ತಿರೋ ವಿಷಯ. ಸೊ ಕನ್ಯಾ ರಾಶಿಯಲ್ಲಿರೋ ಕೇತು ಈಗ ಸಿಂಹ ರಾಶಿಗೆ ಬರ್ತಾ ಇದ್ದಾರೆ. ಸೊ ಕನ್ಯಾ ರಾಶಿನವರು ಫೇಸ್ ಮಾಡಿರೋ ಎಲ್ಲ ಪ್ರಾಬ್ಲಮ್ಮು ಹೀಗೆ ಒಂದು ಎಂಡಕ್ಕೂ ಬರುತ್ತವೆ. ಆ ಥರ ನೋಡುವಾಗ ಫಸ್ಟ್ ನಾವೇನು ಮಾಡುವ ಅಂದರೆ, ಬೆಸ್ಟ್ ರಾಶಿ, ಜಾಸ್ತಿ ಪಾಸಿಟಿವ್ ಫಲ ಸಿಕ್ಕೋ ರಾಶಿ ಏನಂದರೆ ಈ Dhanu Rashi. ಈ Dhanu Rashi ಸಾಡೆ ಸಾತಿಯಿಂದ ಪೂರ್ಣವಾಗಿ ರಿಲೀಫ್ ಆದ್ರೂ ಸ್ವಲ್ಪ ಪ್ರಾಬ್ಲಮ್ಗಳು ಅವರು ಫೇಸ್ ಮಾಡ್ತಾ ಇದ್ದಾರೆ. ಬಟ್ ಆ ಎಲ್ಲ ಪ್ರಾಬ್ಲಮ್ಮು ಈಗ ಒಂಥರ ಕಂಟ್ರೋಲ್ ಆಗಿ ಈಗ ಒಳ್ಳೆಯ ಫಲಗಳು ಬರ್ತವೆ. ಯಾಕೆಂದರೆ Dhanu Rashi ಅಧಿಪತಿ, ಲಾರ್ಡ್ ಆಫ್ the Dhanu Rashi is Guru planet. ಈ ಗುರು ಪ್ಲಾನೆಟ್ ಟ್ರಾನ್ಸಿಟ್ ಮಿಥುನ ರಾಶಿಗೆ ಆಫ್ಟರ್ ಮೇ ಹೋದ್ಮೇಲೆ ಏನಾಗ್ತದೆ, ತನ್ನ ಸ್ವಂತ ರಾಶಿನೇ ಗುರು ನೋಡೋದು ತುಂಬ ಉತ್ತಮ. ಸೊ ಆ ತಕ್ಕನಾಗಿ ಅದೇ ಥರ ರಾಹು ಪ್ಲಾನೆಟ್ ಮೀನ ರಾಶಿಲಿಂದ ಕುಂಭರಾಶಿಗೆ ಬರ್ತಾರೆ, ತನ್ನ ಮೂರನೇ ದೃಷ್ಟಿಯಾಗಿ Dhanu Rashi ನೋಡ್ತಾರೆ. ಸೊ ರಾಹು ಮತ್ತು ಗುರು ದೃಷ್ಟಿ ಏನಾಗುತ್ತಂದರೆ Dhanu Rashiಗೆ ಒಳ್ಳೆ ಫಲನೇ ಕೊಡ್ತವೆ. ಮೇನ್ಲಿ ಶನಿ ಮಹಾತ್ಮ Dhanu Rashiಗೆ ನಾಲ್ಕನೇ ಮನೆಯಲ್ಲಿ ಹೋಗುವಾಗ ನಾಲ್ಕನೇ ಮನೆ ಇಂಡಿಕೇಟ್ ಮಾಡೋದು ಏನಂದರೆ ಒಳ್ಳೆ ಮನೆ, land, property, house of comfort. So ಆ ಕಂಫರ್ಟ್ನವರೇ ಕೊಡಬೇಕಾದ ಪ್ಲಾನೆಟ್ ಯಾವುದಂದರೆ ಶನಿ ಮಹಾತ್ಮ. ಆದರೆ ಸ್ವಲ್ಪ ಜನ ಅರ್ಧಾಷ್ಟಮ ಶನಿ ಅಂತ ಹೇಳ್ತಾ ಇದ್ದಾರೆ. ಅರ್ಧಾಷ್ಟಮ ಶನಿ ಸ್ವಲ್ಪ ತೊಂದರೆಗಳಿದ್ರೇನು ರಾಶಿನೇ ಗುರು ದೃಷ್ಟಿ ಇರೋದು, ರಾಹು ದೃಷ್ಟಿ ಇರೋದು ತುಂಬ ವಿಷಯಗಳೇ ಒಳ್ಳೆಯದಾಗಿ ಒಳ್ಳೆ ಫಲನಾಗಿ ಕೊಡ್ತದೆ. ಮೇನ್ಲಿ Dhanu Rashiಗೆ ಏನಪ್ಪ ಅಂದರೆ ಮನೆ, ಆಮೇಲೆ ಸೈಟ್ ಯಾರು ತಗೋಬೇಕಂದ್ರೆ ಇಷ್ಟು ದಿವಸ ಕಾಯ್ತಾ ಇದ್ರೋ ಆಫ್ಟರ್ ಮೇ ತಿಂಗಳಾದ ಮೇಲೆ ಸಾಲ ತೊಗೊಂಡೋದು ನೀವು ಮನೆ ಸೈಟ್ ತೊಗೋಬೋದು. ಇದು 100% ನಡೆಯೋ ವಿಷಯ. ಸೊ ಯಾರ್ಕ ಮನೆ ತೊಗೋಬೇಕು ಇಷ್ಟು ದಿವಸ ವೆಯ್ಟ್ ಮಾಡಿದರೆ ಡೆಫಿನೆಟಾಗಿ ಪ್ಲ್ಯಾನ್ ಮಾಡಿ ಮನೆ ತೊಗೊಳ್ಳೋದು, ಸೈಟ್ ತೊಗೊಳ್ಳೋದು, ಹೊಸ ಕಾರ್ ತೊಗೊಳ್ಳೋಣ ಅಂತ ಇಷ್ಟು ದಿವಸ ವೆಯ್ಟ್ ಮಾಡಿರೋರ್ಗೆಲ್ಲರಿಗೂ ಒಳ್ಳೆ ಟೈಮ್, ಬೆಸ್ಟ್ ಟೈಮ್ ಫಾರ್ Dhanu Rashi. ಇದು ನಡೀಲೇ ನಡೀತೆ. ಧನುರಾಶಿನವ್ರಿಗೆ ಒಳ್ಳೆ ಫಲ, ರೆಡಿಯಾಗಿರಿ ಸರ್. ಎರಡನೇ ಪಾಯಿಂಟ್, ನಾವು ಒಳ್ಳೆ ಬಿಸ್ನೆಸ್ ಮಾಡಬೇಕು ಅಂತ ಕಾಯ್ತಾ ಇದ್ದರೆ it is a right time to start your business after May. ಇಲ್ಲ ಸರ್, ನಾನು ಆಲ್ರೆಡಿ ಬಿಸ್ನೆಸ್ ಇದ್ದೀನಿ, ನಾನು ಏನು ಮಾಡುವ ಅಂದರೆ ನಿಮ್ಮ ಬಿಸ್ನೆಸ್ ಇನ್ನೂ ಸ್ವಲ್ಪ ಎಕ್ಸ್ಪ್ಯಾನ್ಷನ್ ಆಗ್ತವೆ. ಇಷ್ಟು ದಿವಸ ತಾವು ಫೇಸ್ ಮಾಡಿರೋ ಸಾಲ, ಮನಿ ಫ್ಲೋ, ಬೇರೆ ಬಿಸ್ನೆಸ್ ತಡೆಗಳು ಎಲ್ಲ ರಿಲೀಫ್ ಆಗಿ ಧನುರಾಶಿನವ್ರಿಗೆ ಆಗಿ ಬರುತ್ತೆ. ಯಾಕಂದರೆ Dhanu Rashi 11th house ತುಲಾ, ತುಲಾ ರಾಶಿಗೆ ಗುರುದೃಷ್ಟಿ ಇದೆಯಾ. ಸೊ 11th ಹೌಸಲ್ಲಿ ನಾವು ಏನೇನು ಸೊ ಹೌಸ್ ಆಫ್ ಬೆನಿಫಿಟ್ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಸೊ ಅದು ತಕ್ಕನಾಗಿ ನೀವು ಪ್ಲ್ಯಾನ್ ಮಾಡೋ ವಿಷಯ ಏನಂದರೆ, ಲ್ಯಾಂಡ್ ಆಗಲಿ, ನಿಮ್ಗೆ ಏನಾದರೂ ಈ ಥರ ಕನಸು ಏನೋ ಅದು ಮಾಡಬೇಕು ಇದು ಮಾಡಬೇಕು ಏನೋ ಇದ್ರೂ it's the right time to do that. Okay, property ಮಾತ್ರ ಇಲ್ಲ, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡ್ಕೋಬೋದು. ನಾವು ಇಷ್ಟು ದಿವಸ ಮಗು ಇಲ್ಲ ಸರ್, ಈ ಥರ ವೆಯ್ಟ್ ಮಾಡ್ತಾ ಇದ್ದೀವಿ, ಮಗು ಆಗಿಲ್ಲ ಅಂತ ವೆಯ್ಟ್ ಮಾಡಿರೋರ್ಗೂ is the right time to get ಮಗು. ಸೊ ಒಳ್ಳೆ ಚೈಲ್ಡ್ ಬರ್ತ್, ಆಲ್ರೆಡಿ ಪ್ರೆಗ್ನೆಂಟ್ ಇರೋರ್ಗೂ ಒಳ್ಳೆ ಚೈಲ್ಡ್ ಬರ್ತ್ ಆಗ್ತವೆ. ಎರಡನೇ ವಿಷಯ, ಯಾರಿಗೂ ಮಗು ಆಗಿಲ್ಲ ಅಂತ ಇಷ್ಟು ದಿವಸ ವೆಯ್ಟ್ ಮಾಡಿರೋರು ಇವಾಗ ರಾಹು ದೃಷ್ಟಿಯಾಗಿ at least IVF or medical treatment ಮಾಡಿದರೆ ಡೆಫಿನೆಟಾಗಿ ಮಗು ಸಿಕ್ಕೋ ಚಾನ್ಸಸ್ ಜಾಸ್ತಿ ಇದೆಯೇ. ಮೂರನೇ ವಿಷಯ ಏನಪ್ಪ ಅಂದರೆ, ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಹೆಂಗಿತ್ತು ಅಂದರೆ, ಯಾಕಂದರೆ ಗುರು ತನ್ನ ಸ್ವಂತ ಮನೆಯಿಂದ ಆರನೇ ಮನೆಯಲ್ಲಿ ಇಷ್ಟು ದಿವಸ ವೃಷಭ ರಾಶಿಯಲ್ಲಿ ಟಿಲ್ ಮೇ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ಹಸ್ಬೆಂಡ್ ವೈಫ್ ತುಂಬ ಫ್ಯಾಮ್ಲಿಯಲ್ಲಿ ಡಿಸ್ಟರ್ಬೆನ್ಸ್ ಇದ್ದಿರ್ತವೆ. ಸ್ವಲ್ಪ ಜನ ಯಾಕಪ್ಪ ಫ್ಯಾಮಿಲಿ ಲೈಫ್ ನಾವು ಸೆಪ್ರೇಷನ್ ಆಗೋಣ ಅಂತ ಸೆಪ್ರೇಷನ್ ಇದ್ದಿರ್ಬೋದು. ಇಲ್ಲ ಬೇರೆ ಜಾಬ್ ಸಂಬಂಧಪಟ್ಟ ವಿಷಯಕ್ಕಾಗಿ ಹಸ್ಬೆಂಡ್ ವೈಫ್ ಸೆಪ್ರೇಷನ್ ಆಗಿರ್ಬೋದು. ಇಂಥ ಟೈಮ್ ಆಫ್ಟರ್ ಮೇ ಏನಾಗ್ತಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ, ಇಲ್ಲ ಈ ಥರ ಜಾಬ್ ವಿಷಯವಾಗಿ ಹಸ್ಬೆಂಡ್ ವೈಫ್ ಸೆಪ್ರೇಷನ್ ಆಗಿದ್ರೂ, ಈಗ is the right time to join as a family. So family life ಚೆನ್ನಾಗಿರ್ತವೆ. So this a good thing for Dhanu Rashi. ಓಕೆಪ್ಪ, ನಾವು ಜಗಳ ಆಗಿತ್ತು, ಇಷ್ಟು ದಿವಸ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ನಾವು ಸೆಪ್ರೇಷನ್ ಇದ್ದಿದ್ದೀವಿ, ನಾವು ಡಿವೋರ್ಸ್ಗೆ ಹೋಗ್ತಾ ಇದ್ವಿ ಅಂತ ಮೆಂಟಲಿ ನೀವು ಪ್ರಿಫರ್ ಆಗಿ ರೆಡಿಯಾಗಿದ್ದರೆ ಡಿವೋರ್ಸು ಸಿಗ್ಬೋದು. ಓಕೆ, ಡಿವೋರ್ಸ್ ಆಗಿಬಿಟ್ಟಿದೆ, ನಂಗೆ ರೀಮ್ಯಾರೇಜ್ ಆಗಬೇಕು ಅಂತ ಮನಸ್ಸಲ್ಲಿ ಇರೋರು 100% ರೀಮ್ಯಾರೇಜ್ ನೀವು ಪ್ಲ್ಯಾನ್ ಮಾಡ್ಬೋದು.
ಒಳ್ಳೆ ಫೇಮ್, ನೇಮ್ ಎಲ್ಲದಕ್ಕೂ ಸಿಕ್ಕೋ ಟೈಮ್ ಈ ಧನು ರಾಶಿನವರು. ಸೊ ಧನು ರಾಶಿನವರು ಇರೋ ರಾಶಿನಲ್ಲಿನೇ ಅರೌಂಡ್ 90 to 95% positive benefit ಸಿಕ್ಕೋ ರಾಶಿ ಅಂದರೆ ಈ Dhanu Rashi. So this totally golden period for marriage. ತುಂಬ ವರ್ಷ ಇವಾಗ 90 ಕಿಡ್ಸ್ ಎಲ್ಲ ಮ್ಯಾರೇಜ್ ಆಗಿಲ್ಲ ಅಂತ ವೆಯ್ಟ್ ಮಾಡ್ತಾ ಇರೋರು, ಹುಡುಗ ಹುಡುಗಿ ಹುಡುಕ್ತಾ ಇರೋರ್ಗೆಲ್ಲರೂ ಒಳ್ಳೆ ಹುಡುಗಿ ಸಿಗ್ತದೆ, ಮ್ಯಾರೇಜ್ಗೆ ನೀವು ಪ್ಲ್ಯಾನ್ ಮಾಡ್ಬೋದು. ಓಕೆ ಸರ್, ನಾವು ಲವ್ ಇಲ್ಲ, ನಾವು ಲವ್ವಲ್ಲಿ ಇದ್ವಿ, ನಾವು ಮ್ಯಾರೇಜ್ ಮಾಡ್ಕೋಬೋದಾ? ಲವ್ವಲ್ಲಿ ಮಾಡೋರ್ಗೂ ಪಾಸಿಟಿವ್ ಆಗಿ ಲವ್ ಸಕ್ಸಸ್ ಆಗೋಕ್ಕೆ ಸಾಧ್ಯ ಇದೆಯೇ? So this a right time for marriage, especially for Dhanu Rashi. So marriage remarriage ಮಾಡಬೇಕು ಅಂತ ಅಂದ್ಕೊಂಡಿದ್ರು ನೀವು ಪ್ಲ್ಯಾನ್ ಮಾಡ್ಬೋದು. ಸೊ ಫ್ಯಾಮ್ಲಿ ಒಗ್ಗಟ್ಟು ಸೇರ್ಕೊಂಡ್ಬರುತ್ತವೆ. ಡಿವೋರ್ಸ್ ಆಗಿರೋರ್ಗೆ ಡಿವೋರ್ಸ್ ಸಿಗ್ತವೆ, ಡಿವೋರ್ಸ್ ಆಗಿರೋರ್ಗೆ ಮದುವೆನೂ ಆಗುತ್ತವೆ. ಸೊ ಇಷ್ಟು ದಿವಸ ಫ್ಯಾಮ್ಲಿ ಡಿಸ್ಪ್ಯೂಟ್ ಇರ್ತವೆ, ಅತ್ತೆ ಸೊಸೆ ಪ್ರಾಬ್ಲಮ್ಗಳು ಇದ್ದಿರ್ತವೆ. Because of ಅತ್ತೆ ಸೊಸೆಗಾಗಿ ಫ್ಯಾಮ್ಲಿಯಿಂದ ಸೆಪ್ರೇಷನ್ ಆಗಿರ್ತೀರ, ಅಂಥವ್ರಿಗೂ it's a right time to join as a one family. ಆಮೇಲೆ ಚಿಕ್ಕ ಮಕ್ಕಳು ಹೆಂಗಿರ್ತಾರೆ, ನಮ್ಗೆ ಆಲ್ರೆಡಿ ಮಗು ಇದೆಯೇ, ಮಗು ಆಲ್ರೆಡಿ ಹೇಳಿದ್ದೀನಿ, it's a right time to get child birth in the family ಅಂತ ಹೇಳಿದ್ದೀನಿ. ಓಕೆ, ನಮ್ಮ ಮಗು ಇದೆಯಾ, ಏನು ಸರ್ ಒಳ್ಳೆ ಟೈಮ್ ಅಂದರೆ, ಇರೋ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ, ಅವ್ರಿಗೆ it's the right time to get good marks. ಒಳ್ಳೆ ಡೈರೆಕ್ಷನ್ ಕೊಟ್ಟರೆ ಮಕ್ಕಳು ಚೆನ್ನಾಗಿ ಓದ್ಕೊಂಡ್ ಬರ್ತಾರೆ. ಇಷ್ಟು ದಿವಸ ಹೆಲ್ತ್ ವೈಸ್ ಬರುವಾಗ ಕಾಲು ಕೈ ನೋವು, ಮಂಡಿ ನೋವು ಅಂಥ ನೋವೆಲ್ಲ ಸ್ವಲ್ಪ ಅನುಭವಿಸಿರ್ಬೋದು. ಯಾಕಂದರೆ ಸ್ಯಾಟನ್ ಮೂರನೇ ಹೌಸಲ್ಲಿ ಟ್ರಾನ್ಸಿಟ್ ಮಾಡಿರುವ ಟೈಮ್ನಲ್ಲಿ ಇಂಥ ತೊಂದರೆಗಳು ಬಂದಿರ್ತವೆ. ಅದಕ್ಕೂ ಗುರುದೃಷ್ಟಿ ಇದಕ್ಕಾಗಿ ಆಫ್ಟರ್ ಮಾರ್ಚ್ ನಿಮ್ಗೆ ಒಳ್ಳೆ ರಿಲೀಫ್ ಸಿಕ್ಕೋ ಚಾನ್ಸಸ್ ಇದೆಯೇ. ಜಾಬ್, ನಾವು ಫ್ರೆಶ್ ಆಗಿ ಓದ್ಬಿಟ್ಟು ಬರ್ತೀನಿ, ಜಾಬ್ ಸಿಕ್ತು ಅಂದರೆ ಆರಾಮ್ಸೆ ನೀವು ಜಾಬ್ಗೆ ಟ್ರೈ ಮಾಡ್ಬೋದು. ಒಳ್ಳೆ ಜಾಬ್ ಸಿಗ್ತವೆ. ಆ ಸಿಕ್ಕೋ ಜಾಬು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಬೋದು. ಬಟ್ ಏನಂದರೆ ಇಷ್ಟು ದಿವಸ ಯಾವ ಕೆಲಸಕ್ಕೆ ಹೋಗಿರ್ತೀರ, ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಿರ್ತವೆ, ಕೆಲಸ ಜಾಯಿನ್ ಆಗಿರಲ್ಲ. ಸೊ ಅಂಥ ಸಿಚುವೇಶನು ಈ ಟೈಮಲ್ಲಿ ಕೆಲಸಕ್ಕೆ ಚಾನ್ಸಸ್ ಸಿಗ್ತವೆ. ಯಾಕಂದರೆ ಲಾರ್ಡ್ ಆಫ್ ಗುರು 6th house ಇದ್ಕೊಂಡು ಯಾವ ಡೈರೆಕ್ಷನ್ ಹೋಗ್ಬೇಕಂತ ಒಂದು ಐಡಿಯಾ ಇರಲಿಲ್ಲ, ಕ್ಲಾರಿಟಿ ಇರಲಿಲ್ಲ. ಬಟ್ ಈಗ ಆ ಕ್ಲಾರಿಟಿ ಹೋಗ್ಬೋದು. ಬಟ್ ಆದರೆ ಒಂದೇ ಒಂದು ವಿಷಯ ಏನಪ್ಪ ಅಂದರೆ, ಕೆಲಸದ ವಿಷಯದಲ್ಲಿ ಅಲ್ಲಿ ಏನು ವರ್ಕ್ ಸಿಕ್ತವೋ ಅಥವಾ ಅಕ್ಸೆಪ್ಟ್ ಮಾಡ್ಕೊಂಡು ಮಾಡ್ಕೋಬೇಕು. ಇಲ್ಲ ನಾನು ಸ್ಟ್ಯಾಟಸ್ಗಿರೋ ಕೆಲಸ ಅಲ್ಲ, ನನಗೊಂಥರ ನಾನು ಓದಿರೋದು ಬೇರೆ, ಕೆಲಸ ನನಗೊಂದಿದೆ, ನಾನು ಸ್ಟ್ಯಾಟಸ್ಗೆ ಕೆಲಸ ಕೊಡ್ತಾ ಇಲ್ಲ ಅಂತ ಅಂದ್ಕೊಂಡು ಕೆಲಸನೇ ಬಿಡಬಾರ್ದು. ಅದೇ ಕಂಟಿನ್ಯೂ ಮಾಡಿ ಅಕ್ಸೆಪ್ಟ್ ಮಾಡಿ ಮುಗಿಸ್ಕೊಂಬಂದರೆ 6 to 1 year next year ಒಳ್ಳೆ ಬೆನಿಫಿಟ್ ಇರ್ತವೆ ಆ ಜಾಬಲ್ಲಿ.
ಸೊ ನೆಕ್ಸ್ಟ್ ಜಾಬಲ್ಲಿ ಒಳ್ಳೆ ಒಳ್ಳೆ ಯೋಗ ಇದೆಯಾ, ಅದು ಮಾಡ್ಕೋಬೋದು. ಆಮೇಲೆ ಓಕೆ ಸರ್, ನಾನು ಓನ್ ಬಿಸ್ನೆಸ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ನೀವು ಓನ್ ಬಿಸ್ನೆಸ್ ಶುರು ಮಾಡ್ಬೋದು. ಆದರೆ ಒಂದು ಸಾರಿ ನಿಮ್ಮ ಜಾತಕ ಚೆಕ್ ಮಾಡಿ, ನಿಮ್ಮ ಜಾತಕ ಕೆಲಸ ಮಾಡೋಕ್ಕೆ ಚೆನ್ನಾಗಿದೆಯಾ ಅಥವಾ ಓನ್ ಬಿಸ್ನೆಸ್ ಮಾಡೋ ಜಾತಕನ ಅಂತ ಚೆಕ್ ಮಾಡಿಕೊಂಡು ಫುಲ್ ಜಾತಕ, this a right time to check start the business ಅಂತ ತಿಳ್ಕೊಂಡು ಮಾಡಬೇಕು. ಯಾಕಂದರೆ ಈ ಜಾತಕದಲ್ಲಿ ಇದು ನಾವೆಲ್ಲೋ ಜನರಿಕ್ ಫಲ ಇದು ಹೇಳ್ತೀವಿ, ಬಟ್ ಜಾತಕದಲ್ಲಿ ಈ particular planet 10th house lord, 6th house lord ಯಾವ ಥರ ಪೊಸಿಷನ್ ಇದೆ ಅಂತ ತಿಳ್ಕೊಂಡು ಆ ಪರ್ಟಿಕ್ಯುಲರ್ ದಶಾಭುಕ್ತಿ ನಿಮ್ಗೆ ಬೆನಿಫಿಟ್ ಇದೆ ಅಂತ ತಿಳ್ಕೊಂಡು ಮಾಡೋದು ಉತ್ತಮ. ಸೊ ನಾವು ಹೇಳ್ಬಿಟ್ಟಿದಂತೆ ಬಿಸ್ನೆಸ್ ಶುರು ಮಾಡೋದಕ್ಕೆ ಪ್ರಯತ್ನ ಮಾಡಿ, ಬಟ್ ಒಂದು ಲೋಕಲ್ ಆಸ್ಟ್ರಾಲಜಿ ಒಂದು ಚೆಕ್ ಮಾಡಿಕೊಂಡು ನಮ್ಮದು ಬಿಸ್ನೆಸ್ ಯೋಗ ಇದೆ ಅಂತ ಫಸ್ಟ್ ಚೆಕ್ ಮಾಡಿ, ಬಿಸ್ನೆಸ್ ಯೋಗ ಇದ್ದರೆ ಬಿಸ್ನೆಸ್ಗೆ ಹೋಗಿ, ಅದರ್ವೈಸ್ ಜಾಬ್ ಯೋಗ ಚೆನ್ನಾಗಿದೆ ಜಾಬ್ಗೆ ಹೋಗ್ಬೋದು. ಬಟ್ ಬಿಸ್ನೆಸ್ ನೀವು ಯೋಗ ಇದ್ದು ನೀವು ಹೋಗ್ಬೇಕಾದ್ರೆ is the right time to go for business. Okay sir, ನಾ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ? Is the right time to invest, it's a good time. Next ಅಂದರೆ ಇಲ್ಲ ಸರ್, ನಾನು ಪಾಲಿಟಿಕ್ಸ್ ಇನ್ವಾಲ್ವ್ ಮಾಡೋದು ಮೇನ್ ಇದ್ದೀನಿ ಅಂದರೆ ಪಾಲಿಟಿಕ್ಸಲ್ಲಿ ನೀವು ಇದ್ದರೆ ಒಳ್ಳೆ ಗೌರವ ಸಿಗ್ತವೆ, ಇಲ್ಲ ನೀವು ಎಂಟ್ರ್ ಆಗ್ತಂದ್ರೆ ಸರ್ ರೈಟ್ ಟೈಮ್ ನೀವು ಎಂಟ್ರ್ ಮಾಡ್ಬೋದು. ಸೊ ಏನಾದ್ರು ಲಿಟಿಗೇಷನ್ ಇರ್ತೀರ, ಫ್ಯಾಮಿಲಿ ಲಿಟಿಗೇಷನ್ ಅಥವಾ ಪ್ರಾಪರ್ಟಿ ಲಿಟಿಗೇಷನ್ ಇದ್ದರೆ ಈ ಟೈಮಲ್ಲಿ ಔಟ್ ಆಫ್ the court ನೀವು ಸಾರ್ಟ್ ಔಟ್ ಮಾಡ್ಕೋಬೋದು, ಅಥವಾ ಬೈ ಡಿಫಾಲ್ಟ್ ನೀವು ಪಾಸಿಟಿವ್ ಆಗಿ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತವೆ. ಓಕೆ, ಲೇಡೀಸ್ ಇರ್ತದೆ ಸರ್, ನಮಗೆ ತೊಗೋಬೇಕು ಅನ್ಸುತ್ತೆ, ಗೋಲ್ಡ್ ತೊಗೋಬೇಕನ್ನತ್ತು, ಜ್ಯುವೆಲರಿ, ಒಡವೆಗಳು ತೊಗೋಬೇಕಂದ್ರೆ it's a right time. ಒಡವೆ ಬರಲೇ ಬರುತ್ತೆ, ಪ್ಲ್ಯಾನ್ ಮಾಡಿ. It's a right time to get your all ಒಡವೆ, ನಿಮ್ಮ ಕನಸು ನನಸಾಗ್ತವೆ. ನೆಕ್ಸ್ಟ್ ಏನಪ್ಪ ಅಂದರೆ, ಇವಾಗ ಬಾಡಿಗೆ ಮನೇಲಿ ಇರ್ತೀರಾ, ನಾವು ಒಂದು ಮನೆಗೆ ಕಟ್ಕೊಂಡು ಹೋಗ್ಬೇಕಂದ್ರೆ it's a time, definite ಆಗಿ ಮನೆ ಚೇಂಜ್ ಆಗುತ್ತವೆ. ಎರಡನೇ ವಿಷಯ, ಸೈಟ್ ತೊಗೊಂಡು ಮನೆ ಕಟ್ಟೋ ಐಡಿಯಾ ಇದ್ರೂ ಈ ಟೈಮಲ್ಲಿ ಆಗ ಬರುತ್ತೆ. ನಾವು ಅಪಾರ್ಟ್ಮೆಂಟ್ ತೊಗೊಂಡು ಹೋಗ್ತೀವಿ, ರೆಡಿಮೇಡ್ ಹೌಸ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಪ್ಲೀಸ್ ಪ್ಲ್ಯಾನ್ ಆಫ್ಟರ್ ಮಾರ್ಚ್ ಆಗುತ್ತವೆ. ಓಕೆ, ಶುಭ ಕಾರ್ಯ ಏನು ಮಾಡ್ಬೋದು ನಿಮ್ಮ ಫ್ಯಾಮಿಲಿಯಲ್ಲಿ ಅಂದರೆ, ಗುರು ದೃಷ್ಟಿ 100% ಸಮಸಪ್ತವಾಗಿ Dhanu Rashi ಆಗುವಾಗ ಎಲ್ಲ ಶುಭ ಕಾರ್ಯನೂ ಈ ಟೈಮೇ ಮಾಡೋ ಟೈಮೇ, don't miss the ಶುಭ ಕಾರ್ಯ. ಯಾವ್ದು ಬೇಕಾದ್ರೂ ಮಾಡ್ರಿ, ಮದುವೆ ಇಲ್ಲ ಮನೆ ಗೃಹ ಪ್ರವೇಶ, ಮಕ್ಕಳಿಗೆ ಏನಾದ್ರು ಮಾಡೋ ಒಳ್ಳೆ ವಿಷಯ ಆದ್ರೂ it's the right time to do that. Friendship ಹೆಂಗಿರ್ತವೆ sir? ನಮ್ಮ ಫ್ರೆಂಡ್ಶಿಪ್ ಎಲ್ಲ ಅಲ್ಲಿ ಅಲ್ಲಿ ಹೋಗ್ಬಿಟ್ಟಿದ್ದಾರೆ, ಯಾರು ಲಿಂಕಲ್ಲಿ ಇಲ್ಲ ಅಂದರೆ it's a right time. ಆ ಯಾವ ಫ್ರೆಂಡ್ ಇದ್ದಾರೆ ಅವರೇ ಫೋನ್ ಮಾಡಿ ಮಾತಾಡೋ ಟೈಮ್ ನಿಮ್ಗೆ ಬರುತ್ತವೆ. ಸೊ ಫಸ್ಟ್ ಹೇಳಿದಿರ್ತಾರ, ಸೊಸೆ ಅತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಅದು ಈ ಟೈಮಲ್ಲಿ ಪಾಸಿಟಿವ್ ಆಗಿ ಫ್ಯಾಮಿಲಿ ಜೊತೆ ಸೇರ್ತೀರಾ.
ದೊಡ್ಡವರಾದರೆ ಈಗ ದೊಡ್ಡವ್ರ ಮನೇಲಿ ಇರ್ತಾರೆ, ಮಕ್ಕಳಲ್ಲಿ ಫಾರಿನ್ ಇರ್ತಾರೆ, ವರ್ಷಕ್ಕೊಂದ್ಸರಿನೂ ಬರೋದಿಲ್ಲ, ಇಲ್ಲ ಅವ್ರ ಕೆಲಸದ ಮೇಲೆ ಹೋಗಿರ್ತಾರೆ. ಅಂಥ ಟೈಮಲ್ಲಿ ದೊಡ್ಡವ್ರಿಗೆ ಆಗೋ ವಿಷಯ ಏನಂತಾರೆ, ಆ ಮಕ್ಕಳು ನಿಮ್ಮ ಮನೆ ಹುಡ್ಕೊಂಡ್ ಬರ್ತಾರೆ. ಸೊ ನಿಮ್ಮ ಮನಸ್ಸಲ್ಲಿರೋ ಎಷ್ಟು ಏನು ಸಂಕಷ್ಟ ಇದೆಯೋ ಅದು ಸಾಲ್ವ್ ಆಗ್ತವೆ. ಸೊ ಇಂಥ ವಿಷಯದಲ್ಲಿ ಓಕೆ ಇದೆಲ್ಲ ಇರ್ತವೆ ಸರ್, ಸ್ವಲ್ಪ ದಿವಸ ಫಲ ಇದ್ರೂ ನಮ್ಗೆ ನಡೆದಿಲ್ಲ, ನೀವೆಲ್ಲ ಹೇಳ್ತೀರಾ ನಡೆಯಲ್ಲ ಅಂದ್ರೆ ಸ್ವಲ್ಪ ಅದಕ್ಕೆ ದೇವರುಗಳು ಹಂಗೆ ಹಿಂಗೆ ಸ್ವಲ್ಪ ನಾವು ಪ್ರಾರ್ಥನೆ ಮಾಡ್ಕೋಬೇಕು. ಈ ಟೈಮಲ್ಲಿ ಅದೇ ಆಫ್ಟರ್ ಮಾರ್ಚ್ ಏನೂ ತೊಂದರೆ ಇಲ್ಲ. ಗಣೇಶ್ ಅವ್ರಿಗೆ ಗಣೇಶ್ ದೇವರೇ ಪೂಜೆ ಮಾಡಿಕೊಂಡು ಏನೇನು ಬೇಕೋ ನಾವು ಎಲ್ಲಿರೋದಲ್ಲ ಅವ್ರಿಗೆ ನೀವು ಪ್ರೇ ಮಾಡ್ಕೊಳ್ಳಿ, ಡೆಫಿನೆಟ್ ಆಗ್ತವೆ. It's a golden period for Dhanu Rashi. Please plan all your golden activity. Thank you, thank you.